Hello ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರಂ ಗುಲ್ಬರ್ಗಾಯಿಂದ. ನೀವು ನೋಡ್ತದ ನಾ ಎಷ್ಟು ವೀಡಿಯೋ ಮಾಡ್ತೀನಿ, ನಮ್ಮ ಫಾರಮ್ಗೆ ಮಾಡ್ತೀನಿ. ಅದು ಏನು ಮಾಲ್ ಇರಲಿ, ನಮ್ಮಲ್ಲಿ ಮಾಲ್ ಇರ್ತದ, ಅವರೇ ಮಾಲ್ನ ವೀಡಿಯೋ ಮಾಡ್ತೀನಿ. ಅವ್ರಿಗೆ ಯಾಕೆ ಮಾಡ್ತದ ಗೊತ್ತದ? ಅದು ಮೋಸ ಭಾಳ ಆಗಿದೆ. ನಾ ಅದು ರಾಜಸ್ಥಾನ್ಗೆ ಒಂದು ವೀಡಿಯೋ ಮಾಡಿದ್ದು ಸ್ಟಾರ್ಟಿಂಗ್ಗೆ, ಅದು 10 ದಿನ ಮೊದಲೇ. ಅವ್ರು ಏನು ಮಾಡಿದ್ದು, ನಮ್ಮ ಸಂಗಟೆ ಮೋಸ ಮಾಡಿದ್ದು. ಮೋಸ ಹೆಂಗೆ ಮಾಡ್ದ ಸರ್, ಕಡಿಮೆ ರೇಟ್ ಅದ, ಕಡಿಮೆ ರೇಟ್ ಅದ, ನಿಮ್ಮ ಸಲುವಾಗಿ ನಾವು ಒಂದು ಮನುಷ್ಯಗೆ ಚೆಕ್ ಮಾಡಿದ್ದು. ಯಾಕಂದರೆ ಅದು ಬ್ರೋಕರ್ಸ್ ಇರ್ತದ, ಬ್ರೋಕರ್ ಭಾಳ ಡೇಂಜರ್. ಬ್ರೋಕರ್ ಬಿಟ್ಟು ಕೆಲಸ ಮಾಡ್ಕೋಬೇಕು. ಬ್ರೋಕರ್ ಬಿಟ್ಟು ಕೆಲಸ ಮಾಡ್ತದ ಮಾಲ್, ಅದು ಮಾಲು ನಿಮಗೆ ಚಲೋ ಸಿಗ್ತದ. ಡೈರೆಕ್ಟ್ ಫಾರಮ್ಗೆ ಮಾಲ್ ತೊಗೋಬೇಕು. ಫಾರಮ್ಗೆ ಬಿಟ್ಟು ನೀವು ಮಾಲ್ ತೊಗೋತಾರ, ಅದಕ್ಕೆ ಏನಾಗ್ತದ, ಅವರು ಎಲ್ಲ ಮಿಕ್ಸ್ ಮಾಡ್ತದ, ಮಾಲು ಚಲೋ ಬರ್ತದ. ಮತ್ತು ಮಾಲ್ ಚಲೋ ಬಂದಾದ್ಮೇಲೆ ಏನದ, ನೀವು ಮುಂದೆ ಅದು ಫಾರ್ಮಿಂಗ್ ಮಾಡಿದ್ದು ಯಾರು ಮೋಸ ಮಾಡಿದ್ದು, ಫಾರಮ್ ಬಂದ್ ಆಗ್ತದ, ಅವ್ರಿಗೆ ಭಾಳ ಪ್ರಾಬ್ಲಮ್. ಮತ್ತು ಅದು ಯಾರಿಗೆ ಮಾಹಿತಿ ಇಲ್ಲ, ಅವರು ಸಿರೋಹಿ ಯಾವ್ದದ ಮತ್ತು ಬೀಟಲ್ ಯಾರದ ಮತ್ತು ಕೋಟಾ ತೋತಾಪುರಿ ಎಲ್ಲ ಬ್ರೀಡ್ ಅದ, ಯಾರಿಗೆ ಗೊತ್ತಿಲ್ಲ, ಎಲ್ಲ ಅದು ಜವಾರಿ ಮಾಲ್ ಕೊಟ್ಬಿಡ್ತದ. ಅದು ಒಂದು ಟೆನ್ಷನ್ ಬರ್ತದ. ಮತ್ತು ಅದು ನಮ್ಮಲ್ಲಿ ಉಸ್ಮಾನಾಬಾದಿ ಪ್ಯೂರ್ ಸಿಗ್ತದ. ಆಜು ಬಾಜು ಏನು ಮಾಡ್ತದ, ಮಾರ್ಕೆಟ್ಗೆ ತೊಗೊಂಡು ಬನ್ನಿ, ಅದು ಈ ಥರ ಕೊಟ್ಬಿಡ್ತದ. ನಮ್ಮಲ್ಲಿ ಏನದ, ರೈತರ ಇತ್ತು, ಮಿನಿಮಮ್ 50-60 ರೈತರ ಇದು, ರೈತರಿಗೆ ಸಾಕ್ತದ, ಅವರಿಂದ ಮಾಲ್ ತಗೋದು ಮಾಡೋದು ಅಷ್ಟೇ. ನಾ ಒಂದು ದಿನ ಮಾರ್ಕೆಟ್ ಹೋಗಲ್ಲ ಮತ್ತು ತೊಗೊಂಬಲ್ಲ, ನಾವು ಮಾಡಲ್ಲ ಮಾರ್ಕೆಟ್ಗೆ. ಮಾರ್ಕೆಟ್ ಕೆಲಸ ಇಲ್ಲ ನಮ್ಮಲ್ಲಿ. ಫುಲ್ ಫಾರ್ಮಿಂಗ್ ಥರ ಮಾಲ್ ಬರ್ತದೆ ನಮ್ಮಲ್ಲಿ. ಅದು ಒಂದು ಗಾಡಿ ಬಂದಿದ್ದು, ಅದು ಪ್ರೆಸೆಂಟ್ 100 ಆಯಿತು. ಅದ್ರೊಳಗೆ ಬೀಟಲ್ ಆಯಿತು, ಸಿರೋಹಿ ಆಯಿತು. ಸೊ ಬೀಟಲ್ ಬೇರೆ ಪಾರ್ಟಿ ಬುಕ್ ಮಾಡಿದ್ದು. ಇಲ್ಲೇ ಗಾಡಿ ಅದ ತೋರ್ಸ್ರಿ, ಇಲ್ಲೇ ಗಾಡಿ ಅದ ತೋರಿಸ್ಬೇಕು. ಫುಲ್ ಗಾಡಿ ಅದ. ಇದು ಗಾಡಿ ಇವತ್ತೇ ಅದು ಲೋಡ್ ಮಾಡ್ತೀನಿ. ಪಾರ್ಟಿ ಬಂದಿದ್ದು ಇವತ್ತು ಅದಕ್ಕೆ ಬೀಟಲ್ ಲೋಡ್ ಮಾಡಬೇಕು 50 ಪೀಸ್. ಮತ್ತು ನಾಳೆ ಬಿಟ್ಟು ನಾಳೆ ಅದು ಸಿರೋಹಿ ತೊಗೊಂಡು ಹೋಗ್ತದ 50 ಪೀಸ್. ಅದು ಎರಡು ಪಾರ್ಟಿ ಬುಕ್ ಮಾಡಿದ್ದು. ಈ ಥರ ಹೆಂಗೆ ಸೇಮ್ ನೀವು ಯಾವುದು ಮಾಲ್ ಇರಲಿ ಫಸ್ಟ್ ಡಿಸಿಷನ್ ಮಾಡಬೇಕು ಯಾವ್ದು ಬೇಕಂತನ. ಅದಕ್ಕೆ ಆದಮೇಲೆ ನಮಗೆ ಸ್ವಲ್ಪ ಅಮೌಂಟ್ ಹಾಕಬೇಕು ಕನ್ಫರ್ಮೇಷನ್ ಸಲುವಾಗಿ. ಯಾಕಂದರೆ ನಮ್ಮಲ್ಲಿ ಗಾಡಿ ಒಂದೇ ಅದ, ಗಾಡಿ ರೆಡಿ ಮಾಡ್ಕೋಬೇಕು, ಮಾಲ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ಆದಮೇಲೆ ನಾನು ಇರಬೇಕು. ಆ ಸಲುವಾಗಿ ನಾ ಬುಕ್ಕಿಂಗ್ ಮಾಡ್ತೀನಿ. ಆ ಸಲುವಾಗಿ ನೀವು ಬುಕ್ಕಿಂಗ್ ಮಾಡಿ ಮಾಲ್ ಯಾವ್ದು ತಳಿ ಬೇಕಂದ್ರೆ ನೀವು ಹೇಳ್ರಿ, ನಾನು ನಿಮಗೆ ಮಾಲ್ ಚಲೋ ಮಾಲ್ ಕೊಡ್ತೀನಿ. ಮತ್ತು ನಿಮಗೆ ಏನು ಪ್ರಾಬ್ಲಮ್ ಅದ ನಮಗೆ ಡೈರೆಕ್ಟ್ ಮಾತಾಡಬೇಕು. ನಮ್ಮ ನಂಬರ್ 9740927905. ಇವತ್ತು ಡೇಟ್ ಎಷ್ಟು ಅದ, 18 ಅದ, 18 ಡೇಟ್ ಅದ. ಸಂಜೆಗೆ 4 ಆಗಿದೆ. ಇವತ್ತು ನಾ ವೀಡಿಯೋ ಮಾಡ್ತೀನಿ, ನಾಳೆ ಅದು ವೀಡಿಯೋ ಹಾಕ್ತೀನಿ. ಮತ್ತು ಏನು ಆಯಿತು, ಏನು ತಪ್ಪನ್ನ ಹಿಡಿದು ನಮಸ್ಕಾರ. ಸಮಾಪ್ತಿ.